ನಿಜವಾಗಿಯೂ ಕೂಡ ಇವತ್ತು ಒಂದು ಸರ್ಕಾರಿ ಶಾಲೆ ಶತಮಾನೋತ್ಸವ ಆಚರಣೆ ಮಾಡ್ಕೊಳ್ತಾ ಇರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದೇ ಇದು ಒಂದು ವಿಶೇಷ ಮತ್ತು ಅತ್ಯಂತ ಸಂತೋಷಕರವಾಗಿರ್ತಕ್ಕಂಥ ವಿಚಾರ ಅಂತ ನಾನು ಬಣ್ಣಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಹೇಳ್ತಾ ಇದ್ದೆ, ಸರ್ಕಾರಿ ಶಾಲೆಗಳು ಅಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಆಗ್ತಾ ಇದ್ದಾರೆ. ಆದ್ರೂ ಕೂಡ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಯಾರು ಓದಿದ್ದಾರೆ, ಇತಿಹಾಸ ತೆಗೆದುಕೊಂಡು ನೋಡಿದಾಗ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಅತ್ಯಂತ ಉನ್ನತ ಶ್ರೇಣಿಗೆ ಸೇರ್ಕೊಂಡಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಖಂಡಿತ ಹೇಳ್ತೇನೆ, ಸರ್ಕಾರಿ ಶಾಲೆಗಳಲ್ಲಿ ಓದಂಥವ್ರು. ನಾವು ಜಮೀನಲ್ಲಿ ಶ್ರೀಮಂತರಾದ್ರೆ ಬಹಳ ದೊಡ್ಡದು, ಅಥವಾ ಇನ್ಯಾವುದ್ರಲ್ಲೋ ಶ್ರೀಮಂತಿಕೆಯನ್ನ ಇಟ್ಕೊಂಡ್ರೆ ದೊಡ್ಡದು ಅಂತ. ಆ ಎಲ್ಲ ಶ್ರೀಮಂತಿಕೆಗಳು ಕೂಡ ಯಾವುದೋ ಕಾರಣಕ್ಕೆ ಕಣ್ಮರೆ ಆಗ್ಬೋದು, ನಷ್ಟ ಆಗ್ಬೋದು. ಆದರೆ ಜ್ಞಾನದ ಶ್ರೀಮಂತಿಕೆ ಅದು ಯಾವಾಗಲೂ ಕೂಡ ನಮ್ಮ ಜೊತೆಯಲ್ಲೇ ಇರುತ್ತೆ ಅನ್ನೋಂಥದ್ದನ್ನ ನಾವೆಲ್ಲ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ.